ಅಥಣಿ ಇತಿಹಾಸದ ಮೊದಲ ಬಾರಿಗೆ ಸನಾ ಪಿಯು ಕಾಲೇಜಿನಿಂದ 11 ವಿದ್ಯಾರ್ಥಿಗಳು ವೈದ್ಯರಾಗಿ ಆಯ್ಕೆ. ಕಳೆದ ಶೈಕ್ಷಣಿಕ ವರ್ಷದಲ್ಲಿ ಸನಾ ಪಿಯು ಕಾಲೇಜಿನಿಂದ ಮೂರು ವಿದ್ಯಾರ್ಥಿಗಳು ಎಂಬಿಬಿಎಸ್, ಎಂಟು ವಿದ್ಯಾರ್ಥಿಗಳು ಬಿಎಎಂಎಸ್, ಒಬ್ಬ ವಿದ್ಯಾರ್ಥಿ ವೆಟರ್ನರಿ ಡಾಕ್ಟರ್ ಹಾಗೂ ಹಲವು ವಿದ್ಯಾರ್ಥಿಗಳು ಇಂಜಿನಿಯರ್ಗಳಾಗಿ ಆಯ್ಕೆಯಾಗುವುದರ ಮೂಲಕ ಅಥಣಿಯಲ್ಲಿ ಸನಾ ಪಿಯು ಕಾಲೇಜ್ ಇತಿಹಾಸ ಸೃಷ್ಟಿಸಿದೆ ಅಂತ ಸನಾ ಕಾಲೇಜಿನ ಖಲೀಲ್ ಬಾಗ್ವಾನ್ ಹೇಳಿದ್ದಾರೆ. ಬೆಳಗಾವಿ ಜಿಲ್ಲೆಯ ಅಥಣಿ ಪಟ್ಟಣದ ಸನಾ ಪದವಿ ಪೂರ್ವ ಮಹಾವಿದ್ಯಾಲಯದಲ್ಲಿ ಶಾಲಾ ಶಿಕ್ಷಣ ಇಲಾಖೆ ಉಪನಿರ್ದೇಶಕ ಕಾರ್ಯಾಲಯ ಜಿಲ್ಲೆ ಚಿಕ್ಕೋಡಿ, ಸನಾ ಪಿಯು ಕಾಲೇಜ್ ಅಥಣಿ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲಾ ಮಟ್ಟದ ಪದವಿ ಪೂರ್ವ ಮಹಾವಿದ್ಯಾಲಯಗಳ ಸಾಂಸ್ಕೃತಿಕ ಸ್ಪರ್ಧೆಗಳ ಉದ್ಘಾಟನಾ ಸಮಾರಂಭದಲ್ಲಿ ಮಾತನಾಡಿದ್ರು. ಎಲ್ಲ ವಿದ್ಯಾರ್ಥಿಗಳು ತಮ್ಮ ತಮ್ಮ ವಿದ್ಯಾಭ್ಯಾಸದ ಜೊತೆಗೆ ಸಾಂಸ್ಕೃತಿಕ ಹಾಗೂ ಕ್ರೀಡೆಗಳಿಗೆ ಕೂಡ ಹೆಚ್ಚಿನ ಆದ್ಯತೆ ನೀಡುವ ಜೊತೆಗೆ ಎಲ್ಲ ವಿದ್ಯಾರ್ಥಿಗಳು ಮುಂದಿನ ಗುರಿ ಇಟ್ಟುಕೊಂಡು ವಿದ್ಯಾಭ್ಯಾಸ ಮಾಡಿದಾಗ ಮಾತ್ರ ಗುರಿ ಮುಟ್ಟಲು ಸಾಧ್ಯವಾಗುತ್ತದೆ ಅಂತ ಅವರು ತಿಳಿಸಿದರು. ಸನಾ ಪಿಯು ಕಾಲೇಜ್ ಸತತ 7 ವರ್ಷಗಳಿಂದ ಗುಣಮಟ್ಟದ ಶಿಕ್ಷಣ ನೀಡುವುದರ ಜೊತೆಗೆ ಪ್ರತಿ ವರ್ಷ ಹಲವು ವಿದ್ಯಾರ್ಥಿಗಳು ಡಾಕ್ಟರ್ ಹಾಗೂ ಇಂಜಿನಿಯರ್ಗಳಾಗಿ ಆಯ್ಕೆಯಾಗಿದ್ದಾರೆ. ಕಳೆದ ವರ್ಷ ಸನಾ ಪಿಯು ಕಾಲೇಜಿನಿಂದ 11 ವಿದ್ಯಾರ್ಥಿಗಳನ್ನ ಡಾಕ್ಟರ್ ಮಾಡಿದ ಕೀರ್ತಿ ಸನಾ ಕಾಲೇಜಿಗೆ ಸಲ್ಲುತ್ತದೆ ಅಂತ ಖುಷಿ ಪಟ್ರು.
ಶಾಲಾ ಶಿಕ್ಷಣ ಇಲಾಖೆ, ಪದವಿ ಪೂರ್ವ ಶಿಕ್ಷಣ ಇಲಾಖೆ, ಚಿಕ್ಕೋಡಿ ಜಿಲ್ಲೆಯ ಸಾಂಸ್ಕೃತಿಕ ಕಾರ್ಯಕ್ರಮ, ಜಿಲ್ಲಾ ಮಟ್ಟ ಕಾರ್ಯಕ್ರಮವನ್ನು ಇಂದು ಸನಾ ಪದವಿ ಪೂರ್ವ ಕಾಲೇಜಲ್ಲಿ ಆಯೋಜನೆ ಮಾಡಿದ್ದು, ಇದರ ಉದ್ಘಾಟಕರಾಗಿ ಶಿವಕುಮಾರ್ ಸವದಿಯವರು ಆಗಮಿಸಿದ್ದರು ಹಾಗೂ ಮುಖ್ಯ ಅತಿಥಿಗಳಾಗಿ PI Bhandari sir ಅವರು ಬಂದಿದ್ದರು. ಸನಾ PU ಪದವಿ ಪೂರ್ವ ಕಾಲೇಜಿಗೆ ಇದೇ ವರ್ಷ ಪರ್ಮಿಷನ್ ಸಿಕ್ಕಿದ್ದು, ಆ ಪರ್ಮಿಷನ್ ಕೊಟ್ಟು ಅವರು ಜಿಲ್ಲಾ ಮಟ್ಟದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಇದರಲ್ಲಿ ಒಟ್ಟು 11 ಸ್ಪರ್ಧೆಗಳನ್ನು ಆಯೋಜಿಸಿದ್ದಾರೆ. ಆ ಉದ್ಘಾಟನೆಯನ್ನು ಶಿವಕುಮಾರ್ ಸವದಿಯವರು ಮಾಡಿ, ಆಮೇಲೆ ಮುಖ್ಯ ಅತಿಥಿಗಳಾಗಿ ಭಂಡಾರಿ ಸರ್ ಅವರು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಸನಾ ಎಜುಕೇಷನ್ ವೆಲ್ಫೇರ್ ಸೊಸೈಟಿಯು ಸತತ 7 ವರ್ಷದಿಂದ ಸನಾ ಕೋಚಿಂಗ್ ಕ್ಲಾಸಸ್ಸನ್ನು ನಡೆಸುತ್ತಾ 2023ರಲ್ಲಿ ಎರಡು MBBS ವಿದ್ಯಾರ್ಥಿಗಳನ್ನು ಕೊಟ್ಟು ಎರಡು BMS ವಿದ್ಯಾರ್ಥಿಗಳನ್ನು ಸೆಲೆಕ್ಷನ್ ಆಗಿದೆ. ಹಾಗೂ ಈ ವರ್ಷ 2024ರಲ್ಲಿ ಮೂರು MBBS government ಕಾಲೇಜಲ್ಲಿ ವಿದ್ಯಾರ್ಥಿಗಳಿಗೆ ಸೀಟ್ ಸಿಕ್ಕಿದ್ದು, ಮೂರು ವಿದ್ಯಾರ್ಥಿಗಳು 650+ ಮಾರ್ಕ್ಸ್ಗಳನ್ನು ತಗೊಂಡಿದ್ದು ಮತ್ತು ಟೋಟಲ್ ಎಂಟು BMS ಸೀಟುಗಳು, ಗೌರ್ಮೆಂಟ್ ಸೀಟುಗಳು ವಿದ್ಯಾರ್ಥಿಗಳಿಗೆ ದೊರಕಿದೆ. ಹಾಗೂ ಒಂದು ವೆಟರ್ನರಿ ಸೀಟು, ಒಂದು ಹಲವು ಇಂಜಿನಿಯರಿಂಗ್ ಸೀಟುಗಳನ್ನು ಕೊಟ್ಟಿದೆ. ಸತತ 7 ವರ್ಷದಿಂದ ಕೋಚಿಂಗ್ ಕ್ಲಾಸ್ ಸೇವೆಯನ್ನು ಸಲ್ಲಿಸಿದ್ದು, ಈ ವರ್ಷ ಅದು PU ಕಾಲೇಜಾಗಿ ಕನ್ವರ್ಟ್ ಆಗಿದೆ. ಈ ವರ್ಷವು ಒಟ್ಟು ನಮ್ಮಲ್ಲಿ 190 ಸ್ಟೂಡೆಂಟ್ ಅಡ್ಮಿಷನ್ ಮಾಡಿದ್ದು, ಮುಂದೆ ಬರುವ ಕಾಲದಲ್ಲಿ ಇನ್ನೂ ಹೆಚ್ಚು MBBS ಸೀಟ್ಗಳನ್ನು ಕೊಡಲು ನಾವು ಯೋಜಿಸಿದ್ದೇವೆ.
ಈ ವೇಳೆ ಉದ್ಘಾಟಕರಾಗಿ ಉದ್ಯಮಿ ಶಿವಕುಮಾರ್ ಸವದಿ, ಪದವಿ ಪೂರ್ವ ಶಾಲಾ ಶಿಕ್ಷಣ ಇಲಾಖೆ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯ ಉಪನಿರ್ದೇಶಕರಾದ PI Bhandare, ಪ್ರಾಚಾರ್ಯರಾದ SM Jungalagi, MP Metri, LA Banajawada, AS Koli, MN Naik, SA Masale, MI Devamane, GM Chanagonda, PSI Girish Uppara, Sana PU college ಉಪನ್ಯಾಸಕರು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಸತೀಶ್ ಕೋಳಿ, ನ್ಯೂಸ್ ಫಸ್ಟ್, ಚಿಕ್ಕೋಡಿ.